ಹಾಯ್ ಎಲ್ಲರಿಗೂ, welcome to our channel Mithun Raj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಮಸಾಲಾ ಮಿರ್ಚಿ ಅಂತ ಹೇಳ್ಬೋದು, ಅದನ್ನ ಮಾಡಿ ತೋರಿಸ್ತೀನಿ. ಚಿಕ್ಕವರಿಂದ ಹಿಡಿದು ಅಪ್ ಟು ದೊಡ್ಡೋರ್ವರೆಗೂ ಎಲ್ಲರಿಗಿಷ್ಟ ಆಗುವಂತ ರೆಸಿಪಿ ಅಂತ ಹೇಳ್ಬೋದು. ಸಾಯಂಕಾಲಕ್ಕೆ ಬಿಸಿ ಬಿಸಿ ಚಹಾ ಜೊತೆಗೆ ಈ ಮಿರ್ಚಿ ತಿಂದ್ರೆ ಅಂತೂ ಆಹಾ ಸೂಪರ್, ಹೇಳಲೇಬಾರ್ದು, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಕಾಮನ್ ಆಗಿ ನಾವು ಬಜ್ಜಿ ಮಾಡ್ತಾನೆ ಇರ್ತೀವಿ, ಬಟ್ ಒಂದ್ಸರಿ ಈ ರೀತಿ ಮಸಾಲಾದಿಂದ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಾನು ದಪ್ಪ ಮೆಣಸಿನ್ಕಾಯಿನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ನಂತರ ಈ ತರ ಬಟ್ಟೆಯಿಂದ ಒರೆಸ್ಕೊಳ್ಳಿ, ಇಲ್ಲ ಅಂದ್ರೆ ಎಣ್ಣೆಲಿ ಹಾಕ್ಬೇಕಾದ್ರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಕಪ್ ಅಷ್ಟು ನಾನು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಖಾರಕ್ಕೆ ಎಷ್ಟು ನೋಡಿಕೊಂಡು ಅಷ್ಟಕ್ಕೆ ಒಂದು ಸ್ಪೂನ್ ಅಷ್ಟು ನಾನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅಜ್ವೈನ ಕೈಯಿಂದ ಈ ಥರ ಸ್ಮ್ಯಾಶ್ ಮಾಡಿ ನಂತರ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊತ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಒಮ್ಮೆಲೆ ಅಷ್ಟು ನೀರನ್ನು ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಕಲಿಸ್ಕೋಬೇಕು. ಯಾವುದೇ ಗಂಟಿಲ್ಲದೆ ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಕಲಿಸ್ಕೋಬೇಕು. ಕೆಲವೊಬ್ರು ಏನು ಮಾಡ್ತಾರೆ, ನೀರಾಗಿ ಕಲಿಸ್ಕೊಂಡ್ಬಿಡ್ತಾರೆ. ಆ ರೀತಿ ಮಾಡೋದ್ರಿಂದ ಶೇಪ್ ಬರೋದಿಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಇದೇ ಕನ್ಸಿಸ್ಟೆನ್ಸಿನೆಲ್ಲ ಇರಬೇಕು. ಮಿರ್ಚಿ ಒಳಗಡೆ ಹಾಕುವಂಥ ಸ್ಟಫಿಂಗೋಸ್ಕರ ನಾನು ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಅವಾಗ ರುಚಿ ಚೆನ್ನಾಗಿರುತ್ತೆ. ಒಂದು ಫುಲ್ ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೆಕ್ಸ್ಟ್ ಕೊತ್ತಂಬರಿ ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ನೆಕ್ಸ್ಟು ದಪ್ಪದ ಮೆಣಸಿನ್ಕಾಯಿ ಇರುತ್ತಲ್ವ ತುದಿ, ಅದನ್ನು ಕಟ್ ಮಾಡಿಕೊಂಡು ಅದನ್ನು ಕೂಡ ಸೈಡಲ್ಲಿ ಎತ್ತಿಟ್ಕೊತೀನಿ. ನೆಕ್ಸ್ಟ್ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ದೊಡ್ಡ ಈರುಳ್ಳಿ, ನೆಕ್ಸ್ಟ್ ಕೊತ್ತಂಬರಿ ಹಾಕ್ತಿದ್ದೀನಿ. ಕೊತ್ತಂಬರಿ ಆದ್ಮೇಲೆ ಇಲ್ಲಿ ಚಾಟ್ ಮಸಾಲ ಹಾಕ್ತಿದ್ದೀನಿ ಒಂದು ಅರ್ಧ ಸ್ಪೂನ್ ಅಷ್ಟು. ನೆಕ್ಸ್ಟ್ ಅರ್ಧ ಸ್ಪೂನ್ ಅಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಅಲ್ಲಿ ಹಾಕಿರ್ತೀವಿ, ಇಲ್ಲೂ ಹಾಕಿರ್ತೀವಲ್ವ, ನೋಡ್ಕೊಂಡು ಹಾಕೊಳ್ಳಿ ಇಲ್ಲಿ ಉಪ್ಪನ್ನ. ನೆಕ್ಸ್ಟ್ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಮೇಲ್ಗಡೆ ಹಿಂಡ್ಕೊತಾ ಇದ್ದೀನಿ. ಹಿಂಡ್ಕೊಂಡಿದ ನಂತರ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನ ಅರ್ಧ ಹೋಳು ನಂತರ ಯೂಸ್ ಮಾಡೋಣಂತೆ. ಎಣ್ಣೆ ಕೂಡ ಕಾದಿದೆ. ಇವಾಗ ವಿಡಿಯೋದಲ್ಲಿ ಯಾವ ತರ ತೋರಿಸ್ತಾ ಇದ್ದೀನಿ ನೋಡಿ, ಸೇಮ್ ಟು ಸೇಮ್ ಅದೇ ತರನೇ ಹಾಕೊಂತ ಹೋಗಿ. ನೋಡಿದ್ರ ನೀರಾಗಿ ಕಲಸ್ಕೊಂಡ್ರೆ ಈ ತರ ಶೇಪ್ ಬರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಆದಷ್ಟು ಗಟ್ಟಿಯಾಗಿ ಕಲಸ್ಕೋಬೇಕು ಕಡಲೆ ಹಿಟ್ಟನ್ನ. ಎರಡು ಕಡೆ ನೀಟಾಗಿ ಫ್ರೈ ಆಗಿದ ನಂತರ ಒಂದು ಟಿಶ್ಯೂ ಪೇಪರ್ ಅಥವಾ ಪೇಪರ್ ಮೇಲೆ ಹಾಕೊಂಡ್ರೆ ಬಿಸಿ ಬಿಸಿ ಮಿರ್ಚಿ ರೆಡಿನೇ ಆಗೋಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಸ್ಟಫಿಂಗ್ ಆಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಿರ್ಚಿ ತಗೊಂಡು ಈ ತರ ಮಧ್ಯೆ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡಿದ್ಮೇಲೆ ಇದನ್ನ ನೋಡಿದ್ರೆ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲವನ್ನ ಕಟ್ ಮಾಡ್ಕೊಂಡು ಇಟ್ಕೊಂತೀನಿ. ಒಂದೇ ಸಲ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡಿ, ನಂತರ ಸ್ಟಫಿಂಗ್ ಮಾಡ್ಕೊಂತ ತಿನ್ಕೋಬಹುದು. ಈ ತರ ನೋಡಿ, ವಿಡಿಯೋದಲ್ಲಿ ಯಾವ ತರ ತೋರಿಸ್ತಾ ಇದ್ದೀನೋ ಸೇಮ್ ಟು ಸೇಮ್ ಅದೇ ತರನೇ ಮಾಡ್ಕೊಂತ ಹೋಗಿ. ಎಲ್ಲ ಫಿಲ್ ಮಾಡಿದ್ಮೇಲೆ ಮೇಲ್ಗಡೆ ಎಲ್ಲ ಸ್ಟಫಿಂಗ್ ಆದ್ಮೇಲೆ ಮೇಲ್ಗಡೆ ಚಾಟ್ ಮಸಾಲ, ಬೇಕಿದ್ರೆ ಖಾರದ ಪುಡಿ, ನೆಕ್ಸ್ಟ್ ನಿಂಬೆ ಹಣ್ಣು ಹಿಂಡ್ಕೊಂಡು ಬಿಸಿ ಬಿಸಿ ಚಹಾ ಜೊತೆಗೆ ತಿಂದ್ರೆ ಆಹಾ ಸೂಪರ್ ಅಂತ ಹೇಳ್ಬೋದು. ಖಂಡಿತ ಟ್ರೈ ಮಾಡ್ತೀನಿ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.